ಆತ್ಮೀಯ ವೀಕ್ಷಕರೇ, ಇಂದು ತಾನೇ ಬೆಳಗ್ಗೆ ನಡೆದಿರ್ತಕ್ಕಂಥ ಪ್ರೆಸ್ ಮೀಟಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಏನೋ ಡೆಮಾಲಿಷ್ ಮಾಡಿದ್ರಲ್ಲ, ಇದನ್ನು ಮಾರಾಟಕ್ಕಿದೆ ಎಂದು ಘೋಷಣೆ ಮಾಡಿದ್ದಾರೆ. ಇದಕ್ಕೆ ಕರ್ನಾಟಕದ ಚಕ್ರವರ್ತಿ ಸುದೀಪ್ ಸರ್ ಅವರು ಅದನ್ನೇನಾದರೂ ಮಾರಾಟಕ್ಕಿಟ್ಟಿದ್ದೇ ಆದರೆ ನಾನು ಅದನ್ನು ಕೊಂಡ್ಕೊಳ್ತೇನೆ. ಕರ್ನಾಟಕದ ಪ್ರತಿಯೊಬ್ಬ ಕಲಾವಿದರ ಆಸ್ತಿ ವಿಷ್ಣುವರ್ಧನ್ರವರ ಸಮಾಧಿ, ಅದನ್ನು ನಾನು ಕೊಂಡ್ಕೊಳ್ತೇನೆ. ಅದೇ ಜಾಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ರವರ ಸಮಾಧಿಯನ್ನು ಮರುಸ್ಥಾಪನೆ ಮಾಡುತ್ತೇನೆ ಅನ್ನೋ ಹೇಳಿಕೆಯನ್ನು ನೀಡಿದ್ದಾರೆ. ಇದು ಕೇವಲ ನನ್ನ ಆಸ್ತಿಯಲ್ಲ, ಕನ್ನಡದ ಅಭಿಮಾನಿಗಳ ಆಸ್ತಿ. ಅದಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಯವರ ಜಾಗ ಏನಾದರೂ ಮಾರಾಟಕ್ಕಿಟ್ಟಿದ್ದೇ ಆದರೆ ಅದನ್ನು ಕೊಂಡುಕೊಳ್ಳುವಂಥ ಕಾರ್ಯದಲ್ಲಿ ನನ್ನ ಮೇರುಗೈ ಇರುತ್ತೆ ಅನ್ನೋ ಮಾತನ್ನು ಕೂಡ ನುಡಿದಿದ್ದಾರೆ. ಮತ್ತು ಈ ವಿಷಯವನ್ನು ತಿಳಿದಿರ್ತಕ್ಕಂಥ ಕರ್ನಾಟಕದ ಅನೇಕ ಸ್ಯಾಂಡಲ್ವುಡ್ನ ನಟ ನಟಿಯರು, ನಿರ್ದೇಶಕರು ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಯ ಜಾಗವನ್ನು ಮಾರಾಟಕ್ಕಿಟ್ಟರೆ ಅದಕ್ಕೂ ನಾವು ಕೂಡ ನಮ್ಮ ಕೈಲಾದ ಸಹಾಯವನ್ನು ಮಾಡೋದಕ್ಕೆ ರೆಡಿ ಇದ್ದೀವಿ. ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಯನ್ನು ಮರುಸ್ಥಾಪನೆ ಮಾಡೋಣ, ಕನ್ನಡಿಗರ ಅಭಿಮಾನಿಗಳ ಬಳಗವನ್ನು ಮತ್ತು ವಿಷ್ಣುವರ್ಧನ್ ಸರ್ ಅಭಿಮಾನಿಗಳ ಬಳಗವನ್ನು ಮತ್ತಷ್ಟು ಹೆಚ್ಚಿಸೋಣ. ವಿಷ್ಣುವರ್ಧನ್ ರವರ ಸಮಾಧಿಗೆ ಇನ್ನು ಮುಂದೆ ಯಾವುದೇ ಕುತ್ತು ಬರೋ ರೀತಿ ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಕರ್ನಾಟಕದಲ್ಲಿರ್ತಕ್ಕಂಥ ಅನೇಕ ಸ್ಯಾಂಡಲ್ವುಡ್ ನಟ ನಟಿಯರಾಗಿರ್ಬೋದು ಮತ್ತು ನಿರ್ದೇಶಕರಾಗಿರ್ಬೋದು, ಕರ್ನಾಟಕದಲ್ಲಿ ಅಭಿನಯ ಸ್ಟುಡಿಯೋದಲ್ಲಿರುವಂಥ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಯ ಜಾಗವನ್ನೇನಾದರೂ ಮಾರಾಟಕ್ಕಿಟ್ಟರೆ ಅದನ್ನು ಕರ್ನಾಟಕದ ಸ್ಯಾಂಡಲ್ವುಡ್ನ ನಟ ನಟಿಯರು, ನಿರ್ದೇಶಕರು ಅದನ್ನು ಖರೀದಿ ಮಾಡೋದಕ್ಕೆ ರೆಡಿ ಇದ್ದೇವೆ. ಅದನ್ನು ಮಾರಾಟಕ್ಕಿಟ್ಟಿದ್ದೇ ಆದರೆ ಅದನ್ನು ನಾವು ಖರೀದಿ ಮಾಡಿ ಡಾಕ್ಟರ್ ವಿಷ್ಣುವರ್ಧನ್ರವರ ಸಮಾಧಿಯನ್ನು ಮರುಸ್ಥಾಪನೆ ಮಾಡೋದರಲ್ಲಿ ಹಿಂಜರಿಕೆ ಇಲ್ಲ ಅನ್ನೋ ಮಾತನ್ನು ಕೂಡ ನೀಡಿದ್ದಾರೆ. ಇದಕ್ಕೆ ಹೆಚ್ಚಾಗಿ ಮುಂದೆ ಬಂದಿರತಕ್ಕಂಥ ಕರ್ನಾಟಕದ ಚಕ್ರವರ್ತಿ, ಅಭಿನಯ ಚಕ್ರವರ್ತಿ ಸುದೀಪ್ ಸರ್ ಅವರು ಕೂಡ ಅದು ನಾನು ಮುಂದೆ ನಿಂತು ವಿಷ್ಣು ಸ್ಮಾರಕವನ್ನು ಮರುಸ್ಥಾಪನೆ ಮಾಡ್ತೇನೆ ಅನ್ನೋ ಹೇಳಿಕೆ.